ನಮಸ್ತೆ. ಅಂಚೆಗೆ ಹೋಗದ ಪತ್ರ ಪುಸ್ತಕದಿಂದ ನಮ್ಮ ಮುಂದಿನ chapter, chapter ನ ಹೆಸರು ನಾಳಿನ ಪಕ್ವತೆಯ ಅಂದಾಜಿನಲ್ಲಿ ನಿಮ್ಮ ಇಂದನ್ನು ಜೀವಿಸಿ, ಅಂಥವನಿಗೆ ಭವಿಷ್ಯ ಕಾದಿರುತ್ತದೆ. ಅಂದರೆ ನಾಳೆ ಯಾವುದೇ ಒಂದು ಸಂದರ್ಭ ಪರಿಸ್ಥಿತಿಗಳು ಬಂದಾಗ ಅದನ್ನು ಎದುರಿಸೋ ಅಂತಹ ನಿಮ್ಮ ಮೆಚ್ಯೂರಿಟಿ ಲೆವೆಲ್ ಎಷ್ಟಿದೆ ಅನ್ನೋದ್ರ ಮೇಲೆ ನೀವಿವತ್ತು ಜೀವಿಸೋಕ್ಕೆ ಶುರು ಮಾಡಿದ್ರೆ ಅಂಥವ್ರಿಗೆ ಮಾತ್ರನೇ ಭವಿಷ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಹಾಗಿದ್ರೆ ಮೆಚ್ಯೂರಿಟಿ ಅಂದರೆ ಏನು, ಎಲ್ಲೆಲ್ಲಿ ನಮ್ಗೆ ಇದ್ರದ್ದು ಬಳಸ್ಕೋಬೇಕಾಗತ್ತೆ ಆ್ಯಂಡ್ ಯಾವ್ಯಾವ ಪರಿಸ್ಥಿತಿಯಲ್ಲಿ ನಾವು ಮೆಚ್ಯೂರ್ಡಾಗಿ ಥಿಂಕ್ ಮಾಡಬೇಕಾಗತ್ತೆ, ಪಕ್ವತೆಯಿಂದ ಥಿಂಕ್ ಮಾಡಬೇಕಾಗತ್ತೆ ಅಂತ ನೋಡೋಣ. ಅದಕ್ಕೆ ಅವರು ಎಕ್ಸಾಂಪಲ್ ಕೊಡ್ತಿರೋದೇನೆಂದರೆ, ಒಂದು ಟ್ರಯಾಂಗಲ್ ಶೇಪ್ ನಾವು ನೋಡಿದ್ದೀವಿ ಅಲ್ವಾ, ಒಂದು ಟ್ರಯಾಂಗಲ್ ಶೇಪ್ ಈ ರೀತಿ ಇರುತ್ತೆ, ನಾವು ನೋಡಿದ್ದೀವಿ. ಸೊ ಈ ಟ್ರಯಾಂಗಲ್ ಶೇಪಲ್ಲಿ ಇವೆರಡು ಮಾತ್ರ ಇರುತ್ತೆ, ಕೆಳಗಡೆ ಆಗಿ ಇರಬೇಕಾಗಿರುವಂಥ ಒಂದು ಲೈನ್ ಇರೋದಿಲ್ಲ ಅಂದರೆ ಇದು ಟ್ರಯಾಂಗಲ್ ಅಂತ ಅನ್ಸ್ಕೊಳ್ಳಲ್ಲ, ಕರೆಕ್ಟ್ ಅಲ್ವಾ? ಅಂದರೆ ಅದು ಪೂರ್ತಿ ಆಗಬೇಕು, ಅವಾಗ ಮಾತ್ರ ಅದು ಟ್ರಯಾಂಗಲ್ ಅನ್ಸ್ಕೊಳ್ಳೋಕ್ಕೆ ಸಾಧ್ಯ. ಹಾಗೇನೆ ಗಂಡ ಮತ್ತು ಹೆಂಡತಿ ಮತ್ತು ತಾಯಿ ಮೂರು ಜನ ಒಂದು ಕುಟುಂಬದಲ್ಲಿರ್ತಾರೆ. ಗಂಡ ಹೆಂಡತಿ ಜೊತೆಗೆ ತನ್ನ ತಾಯಿ ಜೊತೆಗೆ ಇಬ್ಬರ ಜೊತೆಗೂ ಕೂಡ ವೈಯಕ್ತಿಕವಾದ ಒಳ್ಳೆ ಪರಸ್ಪರ ಸಂಬಂಧವನ್ನು ಇಟ್ಕೊಂಡಿರ್ತಾರೆ. ಓಕೆ, ಸೊ ವೈಯಕ್ತಿಕವಾಗಿ ತಾಯಿನ ಹೇಗೆ ನೋಡ್ಕೋಬೇಕು, ಪ್ರತ್ಯೇಕವಾಗಿ ಅವರು ಇಬ್ರಿಗೂ ಕೂಡ ಆ ಪ್ರೀತಿಯನ್ನು ಕೊಡ್ತಾ ಇರ್ತಾರೆ ಅಂತ ಅಂದ್ಕೊಳ್ಳೋಣ. ಆಗ ಆಗ ಆ ಕುಟುಂಬ ಚೆನ್ನಾಗಿರುತ್ತಾ? ಇಲ್ಲ, ಅದು ಟ್ರಯಾಂಗಲ್ ಆಗಿಲ್ಲ. ಯಾಕೆ? ಗಂಡ ಹೆಂಡತಿ ಜೊತೆಗೆ ತಾಯಿ ಜೊತೆಗೆ ಚೆನ್ನಾಗಿದ್ದಾರೆ, ಬಟ್ ಹೆಂಡತಿ ಗಂಡನ ಜೊತೆಗೆ ಚೆನ್ನಾಗಿದ್ದಾರೆ, ಬಟ್ ಅತ್ತೆ ಜೊತೆಗೆ ಚೆನ್ನಾಗಿಲ್ಲ. ಅತ್ತೆ ಮಗನ ಜೊತೆಗೆ ಚೆನ್ನಾಗಿದ್ದಾರೆ, ಸೊಸೆ ಜೊತೆಗೆ ಚೆನ್ನಾಗಿಲ್ಲ ಅಂದರೆ ಆ ಕುಟುಂಬ ಕಂಪ್ಲೀಟ್ ಆಗಿಲ್ಲ ಅಂತ ಅರ್ಥ. ಓಕೆ, ಸೊ ಹಾಗೇನೆ ಇಲ್ಲಿ ಏನು ಏನು ನಡೆಯುತ್ತೆ ಅಂತ ಬಂದಾಗ, ಪ್ರತಿ ಸಲ ಹೆಂಡತಿ ಹೇಳ್ತಾರೆ ಹಿಂಗಿಂಗಾಯ್ತು ರೀ, ಹಿಂಗಿಂಗಾಯ್ತು ರೀ ಅಂತ. ಅತ್ತೆ ಹೇಳ್ತಾರೆ ಹಿಂಗಿಂಗಾಯ್ತು ಹಿಂಗಿಂಗಾಯ್ತು ಅಂತ. ಆ ಹಿಂಗಿಂಗೆ ಅನ್ನೋ ಮಧ್ಯದಲ್ಲಿ ನಡೀತಾ ಇರೋವಂಥದ್ದು ಸಾಮಾನ್ಯವಾಗಿ ಒಬ್ರು ತಿಳ್ಕೊಂಬಿಡ್ಬೇಕು ನಾವು. ಅದೇನಂದರೆ ನಾನು ಸರಿ ಅವ್ರ ತಪ್ಪು ಅನ್ನೋದಷ್ಟೇ ಅಲ್ಲಿ ವಾದ ನಡೀತಾ ಇರುತ್ತೆ ಅಂತ ಹೇಳ್ತಿದ್ದಾರೆ. ಇದು ಒಂದು ಕಡೆ. ಇನ್ನೊಂದು ಕಡೆ ಅವರೊಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಐವತ್ತು ಸಿ ಇ ಒಗಳಿಗೆ ಒಂದು ಲೀಡರ್ಶಿಪ್ ಟ್ರೈನಿಂಗ್ನ ಕೊಡ್ತಾ ಇದ್ರಂತೆ. ಓಕೆ, ಐವತ್ತು ಸಿ ಇ ಒಗಳಿಗೆ ಒಂದು ಲೀಡರ್ಶಿಪ್ ಟ್ರೈನಿಂಗ್ನ ಕೊಡಬೇಕಾದ್ರೆ ಅವ್ರ ಜೊತೆಗೆ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಕ್ವೆಶನ್ಸ್ನ ಕೇಳಿ ಅಂದಾಗ ಅವರೆಲ್ಲರೂ ಕೇಳಿದ್ರಂತೆ, ನಾವೆಷ್ಟೇ ಚೆನ್ನಾಗಿ ನಡೆಸ್ಕೊಂಡ್ರೂ ಕೂಡ ಸಂಸ್ಥೆಗಳನ್ನು ದುಡಿತಾ ಇರೋರು ಏನು ಎಂಪ್ಲಾಯೀಸ್ಗಳು ಸರಿಯಾಗಿ ಅವರ ನೈತಿಕತೆಯನ್ನು ಸರಿಯಾಗಿ ಮಾಡ್ತಾ ಇಲ್ಲ ಅಂತ ಅವ್ರು ಹೇಳ್ತಾ ಇದ್ರಂತೆ. ಓಕೆ, ಅದೇ ಥರ ಇವರು ಮುನ್ನೂರು ಜನ ಎಂಪ್ಲಾಯೀಸ್ಗೆ ಒಂದು ಸೆಷನ್ನ ಕಂಡಕ್ಟ್ ಮಾಡಿದ್ರಂತೆ. ಅಲ್ಲಿ ನಿಮ್ಮ ಪ್ರಶ್ನೆಗಳನ್ನು ಕೇಳಿ ಅಂದಾಗ ಅವ್ರು ಕೇಳಿದ್ರಂತೆ, ನಾವೆಷ್ಟೇ ಚೆನ್ನಾಗಿ ಕೆಲಸ ಮಾಡಿದ್ರೂ ಸಂಸ್ಥೆ ಕೊಡಬೇಕಾಗಿರೋದನ್ನ ಮಾಡಬೇಕಾಗಿರೋದನ್ನ ಸರಿಯಾಗಿ ಮಾಡ್ತಾ ಇಲ್ಲ ಅಂತ ಹೇಳಿದ್ರಂತೆ. ಇವೆರಡರಲ್ಲೂ ಕೂಡ ನಾವು ತಿಳ್ಕೊಬೇಕಾಗಿರೋದೇನೆಂದರೆ, ನಾನು ಸರಿ ಮತ್ತೊಬ್ಬರು ತಪ್ಪು ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಕ್ಲಿಯರ್? ಅದು ಕೂಡ ನಾವು ಇನ್ನೊಬ್ರಿಗೆ ಹೇಳ್ತಿದ್ದೀವಿ ನಾನು ಸರಿ ನಾನು ತಪ್ಪು ಅಂತ ಅರ್ಥ ಮಾಡಿಸ್ತಾ ಇದ್ದೀವಿ ನಾವು, ನಾನು ಸರಿ ಅವ್ರು ತಪ್ಪು ಅಂತ. ಇದು ಎರಡನೇ ಎಕ್ಸಾಂಪಲ್. ಮೂರನೇ ಎಕ್ಸಾಂಪಲ್ ಏನಂದರೆ, ಸ್ಕೂಲಲ್ಲಿ ಕೂಡ ಪೇರೆಂಟ್ಸು ಟೀಚರ್ಸ್ ಬಗ್ಗೆ ಮತ್ತು ಸ್ಕೂಲಿನ ಒಂದು ವ್ಯವಸ್ಥೆ ಬಗ್ಗೆ ಮಾತಾಡ್ತಾ ಇರ್ತಾರೆ. ಈ ಸ್ಕೂಲಲ್ಲಿ ಹಿಂಗಪ್ಪ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಆ ಟೀಚರ್ ಸರಿ ಇಲ್ಲ, ಈ ಟೀಚರ್ ಸರಿ ಇಲ್ಲ ಅಂತ ಟೀಚರ್ ಬಗ್ಗೆ ಮತ್ತು ಸ್ಕೂಲಿನ ಒಂದು ಸಿಸ್ಟಮ್ ಬಗ್ಗೆ ಪೇರೆಂಟ್ಸ್ ಮಾತಾಡೋದು ಸಾಮಾನ್ಯವಾಗಿ ನಾವು ಕೇಳಿದ್ದೀವಿ. ಹಾಗೇನೆ ಟೀಚರ್ಸ್ ಮತ್ತು ಸ್ಕೂಲ್ ಸಿಸ್ಟಮ್ ಏನು ಹೇಳುತ್ತೆ ಅಂದರೆ, ಮಕ್ಕಳಿಗೆ ಪೇರೆಂಟ್ಸ್ ಆಗಿ ನೀವೇನು ಮಾಡಬೇಕು, ನೀವು ಹೇಗಿರಬೇಕು, ನಿಮ್ಮದು ಪೇರೆಂಟ್ಸ್ಗಳದ್ದು ಇಶ್ಯೂಸ್ ಬರುತ್ತೆ ಅಂಥೇಳಿ ಅವರು ಪೇರೆಂಟ್ಸ್ಗಳ ಬಗ್ಗೆ ದೂರ್ತಾ ಇರ್ತಾರೆ. ಇವೆರಡರಲ್ಲೂ ತಿಳ್ಕೊಬೇಕಾಗಿರೋದು ಈಗಾಗಲೇ ನಿಮಗೆ ಗೊತ್ತಾಗಿರುತ್ತೆ, ಅದೇನೆಂದರೆ ನಾನು ಸರಿ ಅವ್ರು ತಪ್ಪು ಅಷ್ಟೆ, ಇದೇ ನಡೀತಾ ಇರುತ್ತೆ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಇದು ಮೂರನೇ ಎಕ್ಸಾಂಪಲ್. ಅದಕ್ಕೆ ಇವ್ರೇನು ಹೇಳ್ತಿದ್ದಾರೆ ಅಂದರೆ, ಬದುಕು ಅಂದರೆ ಜೀವನದಲ್ಲಿ ಸರಿ ತಪ್ಪು ಅನ್ನೋದು ಇಲ್ಲ. ಇಲ್ಲಿ ಯಾವುದರ ಕೊರತೆ ಇದೆ ಅಂದರೆ ಪಕ್ವತೆಯ ಕೊರತೆ ಇದೆ, ಮೆಚ್ಯೂರಿಟಿಯ ಕೊರತೆ ಇದೆ ಅಂತ ಹೇಳ್ತಿದ್ದಾರೆ. ಯಾರು ಸರಿ ಯಾರು ತಪ್ಪು ಅನ್ನೋದಲ್ಲ, ಸರಿ ಅಥವಾ ತಪ್ಪುಗಳನ್ನು ಅರ್ಥ ಮಾಡ್ಕೊಳ್ಳೋ ಅಂಥ ಮನಸ್ಸಿನ ಪಕ್ವತೆ, ಮೆಚ್ಯೂರಿಟಿ ಇಲ್ಲದೆ ಇರೋದು ಇವೆಲ್ಲ ತಾರತಮ್ಯಗಳಿಗೆ ಕಾರಣ ಆಗ್ತಾ ಇದೆ. ಯಾವುದೇ ಒಬ್ಬ ವ್ಯಕ್ತಿ ನಮ್ಮನ್ನು ದೂರಿದಾಗ, ದೂಷಿಸಿದಾಗ ಅದನ್ನು ಅಕ್ಸೆಪ್ಟ್ ಮಾಡುವಂಥ ಮೆಚ್ಯೂರಿಟಿ ನಮಗಿರ್ಬೇಕಂತ. ಯಾವುದೇ ತಾರತಮ್ಯ ಬಂದರೂ ಕೂಡ ನಮ್ಮ ಮನಸ್ಸು ಅದನ್ನು ಅಕ್ಸೆಪ್ಟ್ ಮಾಡುವಂಥ ಒಂದು ಮನಸ್ಥಿತಿಯಲ್ಲಿದ್ದಾಗ ಮಾತ್ರನೇ ನಾವು ನೆಮ್ಮದಿಯಾಗಿ ಭವಿಷ್ಯವನ್ನು ನಡೆಸೋಕೆ ಸಾಧ್ಯ ಆಗತ್ತೆ ಅಂತ ಹೇಳ್ತಿದ್ದಾರೆ. ಯಾವ ಥರ ಆ ಪಕ್ವತೆನ ನಾವು ಬೆಳೆಸ್ಕೋಬೇಕು, ಮೆಚುರಿಟಿನ ಅಂತ ಬಂದರೆ, ಅತ್ತೆ ಯಾವಾಗಲೂ ಸೊಸೆನ ದೂರ್ತಾ ಇರ್ತಾರೆ ಅಂತ ಅಂದ್ಕೊಳ್ಳೋಣ. ಆಗ ಸೊಸೆ ಏನು ಅನ್ಕೋಬೇಕು ಅಂದರೆ, ಇದು ನಮ್ಮ ಅತ್ತೆಯ ತಿಳುವಳಿಕೆ, ನಡವಳಿಕೆ, ಅವ್ರಿಗಿಷ್ಟೇ ಗೊತ್ತಿರೋದು, ಅವ್ರು ಹೀಗೆ ಇರೋದು ಅಂತ ಅನ್ಕೊಳ್ಳೋ ಅಂಥ ಮೆಚುರಿಟಿ ಸೊಸೆಗೆ ಬಂದುಬಿಟ್ರೆ ಅಲ್ಲಿ ಜಗಳಗಳೇ ಆಗೋದಿಲ್ಲ. ಹಾಗೇನೆ ಸೊಸೆ ಬಗ್ಗೆ ಅತ್ತೆ ಅವ್ರಿಗೆ ಗೊತ್ತಿರೋದು ಇಷ್ಟೇನೆ, ಅವಳ ಜ್ಞಾನ ಇಷ್ಟೇನೆ, ಅವಳು ಹೀಗೆ ಇರೋದು ಅಂತ ತಿಳ್ಕೊಳ್ಳೋ ಮೆಚ್ಯೂರಿಟಿ ಅತ್ತೆಗೆ ಬಂದುಬಿಟ್ರೆ ಅಲ್ಲಿ ಜಗಳಗಳು ಇರೋದಿಲ್ಲ. ಹಾಗೆ ಗಂಡಂಗೆ ಏನು ಹೇಳ್ತಿದ್ದಾರೆ ಅಂದರೆ, ಅತ್ತೆ ಸೊಸೆ ಜಗಳ ಆಡಬೇಕಾದ್ರೆ ನೀವು ಅಲ್ಲೇ ಇರ್ತೀರಾ ಅಂದ್ಕೊಳ್ಳಿ, ನೀವು ಎಸ್ಕೇಪ್ ಆಗಬೇಡಿ, ಅಥವಾ ಯಾರನ್ನೂ ಒಬ್ಬರನ್ನ ದೂರಬೇಡಿ, ಇನ್ನೊಬ್ಬರ ಪರವಾಗಿ ನಿಲ್ಲಬೇಡಿ, ಕೂಗಾಡಬೇಡಿ, ಕಿರ್ಚಾಡಬೇಡಿ, ಇದರಿಂದ ಯಾವ ಬದಲಾವಣೆನೂ ಆಗಲ್ಲ. ಅಲ್ಲಿ ನೀವು ನಿಮ್ಮ ಮೆಚ್ಯೂರಿಟಿ ಲೆವೆಲ್ನ ಜಾಸ್ತಿ ಮಾಡ್ಕೊಳ್ಳಿ.
ಇಲ್ಲಿ ಏನಾಗ್ತಿದೆ, ಯಾಕಾಗ್ತಿದೆ, ಅದನ್ನು ನಿಭಾಯಿಸೋದು ಹೇಗೆ, ಇವರಿಬ್ಬರು ಮಧ್ಯದಲ್ಲಿ ಯಾವ ಥರದ ಸಂಬಂಧವನ್ನು ಏರ್ಪಾಡು ಮಾಡಬೇಕು, ಆ್ಯಂಡ್ ಇವರಿಬ್ಬರನ್ನ ನಾನು ಹೇಗೆ ಸ್ವೀಕರಿಸಬೇಕು, ನಾನು ನನ್ನ ಮೆಚುರಿಟಿ ಲೆವೆಲ್ ಏನು, ಅತ್ತೆ ಹೀಗೆ ಸೊಸೆ ಹೀಗೆ, ಹೌದು ಅವರಿಬ್ಬರು ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಆಗ್ತಾ ಇಲ್ಲ, ಈ ಮೆಚುರಿಟಿನ ನಾನು ಅರ್ಥ ಮಾಡಿಕೊಂಡ್ರೆ ನಾನು ನೆಮ್ಮದಿಯಾಗಿರ್ಬೋದು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಹಾಗೆಯೇ ಪ್ರತಿಯೊಂದು ಅಷ್ಟೇ, ನಮಗೆ ಈ ಜಗಳ ಅವೆಲ್ಲ ನಡಿಬಾರ್ದು ಅಂದರೆ ವೆರಿ ಸಿಂಪಲ್. ಹೆಚ್ಚಿನ ಸಂದರ್ಭದಲ್ಲಿ ಜನರನ್ನು ಅವ್ರ ದಾರಿಗೆ ಅವ್ರನ್ನೇ ಬಿಟ್ಬಿಟ್ರೆ ನಮ್ಮ ದಾರಿ ಕ್ಲಿಯರ್ ಆಗಿರುತ್ತೆ. ನಿನ್ನ ದಾರಿಲಿ ನೀನು ಹೋಗಪ್ಪ ಅಂತ ನಾವು ಕೆಲವ್ರನ್ನ ಕಳಿಸ್ಬಿಟ್ರೆ ನಮ್ಮ ದಾರಿ ಸುಗಮವಾಗಿರುತ್ತೆ, ಸರಳವಾಗಿರುತ್ತೆ, ಆ್ಯಂಡ್ ಇದೇ ಸತ್ಯ ಆ್ಯಂಡ್ ನೇರವಾಗಿದ್ದು ಅಂತ ಹೇಳ್ತಾ ಇದ್ದಾರೆ. ಸಮಸ್ಯೆ ಎಲ್ಲಿದೆ ಅಂದರೆ ಅಲ್ಲಿ ಸಮಸ್ಯೆ ಎಲ್ಲಿ ಬರುತ್ತೆ ಅಂದರೆ ಎಲ್ಲಿ ಮೆಚುರಿಟಿ ಲೆವೆಲ್ ಇರಲ್ಲ ಅಲ್ಲಿ ಸಮಸ್ಯೆ ಬರುತ್ತೆ. ಯಾರ ಜೊತೆಗೆ ಸಮಸ್ಯೆಗಳು ಬರುತ್ತೆ ಅಂದರೆ ಯಾವ ವ್ಯಕ್ತಿಯ ಮನಸ್ಸು ಮೆಚೂರ್ಡ್ ಆಗಿರಲ್ಲ ಅಂಥ ವ್ಯಕ್ತಿಗಳ ಜೊತೆಗೆ ಸಮಸ್ಯೆ ಬರುತ್ತೆ. ಸರಿ ಮತ್ತು ತಪ್ಪುಗಳ ನಡುವೆ ಯಾವ ಸಮಸ್ಯೆಗಳು ಬರಲ್ಲ, ಆದರೆ ಆ ಸರಿ ತಪ್ಪುಗಳನ್ನು ಸ್ವೀಕರಿಸುವಂತಹ ಮನಸ್ಸಿನ ಮೆಚೂರಿಟಿಯ ಕೊರತೆಯಿಂದ ಸಮಸ್ಯೆಗಳು ಬರುತ್ತೆ. ಸಮಸ್ಯೆಗಳು ಬಂದಾಗ ನನ್ನನ್ನು ಯಾರೋ ನಿಂದು ತಪ್ಪು ಅಂತ ಹೇಳಿದಾಗ ಅದನ್ನು ಸ್ವೀಕರಿಸುವಂಥ ಮೆಚುರಿಟಿ ಲೆವೆಲ್ ಜಾಸ್ತಿ ಇದ್ದರೆ ನನ್ನ ಹತ್ರ ಆ ಒಂದು ಸಮಸ್ಯೆಗೆ ಪರಿಹಾರ ಕಂಡುಕೊಂಡು ಹೊರಗೆ ಬರ್ತೀವಿ. ಆ ಒಂದು ತಪ್ಪನ್ನು ಸ್ವೀಕರಿಸುವಂತಹ ಒಂದು ಮೆಚುರಿಟಿ ಲೆವೆಲ್ ನನಗಿಲ್ಲ ಅಂದಾಗ ನಾನಲ್ಲಿ ಜಗಳಗಳನ್ನ ಸೃಷ್ಟಿ ಮಾಡ್ತೀನಿ. ಸೊ ಫೈನಲಿ ಇವ್ರು ಏನು ಹೇಳ್ತಾ ಇರೋದು, ನಿಮ್ಮ ನಿಮ್ಗೆ ಯಾವುದೇ ಮುಂದೆ ಏನೇ ಪರಿಸ್ಥಿತಿ ಬಂದರೂ ಕೂಡ ನಾಳಿನ ನಿಮ್ಮ ಪಕ್ವತೆನ ಮೇಲೆ ನಿಮ್ಮ ಇವತ್ತನ್ನು ನೀವು ಜೀವಿಸಿದ್ರೆ ನಿಮ್ಮ ಭವಿಷ್ಯ ಚೆನ್ನಾಗಿರುತ್ತೆ. ಫೈನಲಿ ಏನಂತ ಅಂದರೆ ನಮ್ಮ ಮೆಚುರಿಟಿ ಲೆವೆಲ್ನ ಜಾಸ್ತಿ ಮಾಡ್ಕೋಬೇಕು. ಯಾವುದೇ ಕಿತ್ತಾಟ, ಜಗಳ, ದೂರೋದು, ದೂಷಿಸೋದು ನಮ್ಮ ನಮ್ಮ ಮೇಲೆ ನಡೀತಾ ಇದೆ ಅಥವಾ ನಮ್ಮ ಎದುರುಗಡೆ ಇರೋರ ಮೇಲೆ ನಡೀತಾ ಇದೆ ಅಥವಾ ನನಗೆ ತುಂಬ ಬೇಕಾದವ್ರು ಕಿತ್ತಾಡ್ತಿದ್ದಾರೆ ಅಂದಾಗ ಅಲ್ಲಿ ನಾವು ನೋಡಬೇಕಾಗಿರೋದು ಇಬ್ಬರಿಗೂ ಸಾಧ್ಯವಾದರೆ ಅರ್ಥ ಮಾಡಿಸ್ಬೇಕು ಆ ಮೆಚುರಿಟಿ ಲೆವೆಲ್. ಎರಡನೇ ಮೆಚುರಿಟಿ ಲೆವೆಲ್ ಏನಂದರೆ ಇವರಿಬ್ಬರಿಗೂ ಅರ್ಥ ಆಗಲ್ಲ ಅನ್ನೋದನ್ನು ಅರ್ಥ ಮಾಡಿಕೊಂಡು ನಾವು ನೆಮ್ಮದಿಯಾಗಿರಬೇಕು. ಇವತ್ತು ನೀವೆಷ್ಟು ಮೆಚೂರ್ಡಾಗಿರ್ತೀರಾ ಅದೇ ನಿಮ್ಮ ಭವಿಷ್ಯವನ್ನು ಕಟ್ಕೊಳ್ಳುತ್ತೆ, ಅದೇ ನಿಮಗೆ ಭವಿಷ್ಯವನ್ನು ಕೊಡುತ್ತೆ ಅಂತ ಹೇಳ್ತಿದ್ದಾರೆ. ಈಗ ನಾವೆಲ್ಲರೂ ಯೋಚನೆ ಮಾಡೋಣ, ಎಲ್ಲೆಲ್ಲಿ ನಾವು ಒಬ್ಬ ಒಬ್ಬರ ಬಗ್ಗೆ ನಾವೇನೋ ಮಾತಾಡ್ತಾ ಇದ್ದೀವಿ, ಒಬ್ಬರ ಬಗ್ಗೆ ಹಿಂದೆ ಮಾತಾಡ್ತಾ ಇದ್ದೀವಿ, ಒಬ್ರು ಹೇಳಿದ್ದನ್ನು ಇನ್ನೊಬ್ರಿಗೆ ಹೇಳ್ತಾ ಇದ್ದೀವಿ, ಒಬ್ರನ್ನ ಯಾರೋ ಒಬ್ರ ಮಾತನ್ನು ಕೇಳಿಕೊಂಡು ಇನ್ನೊಬ್ಬರನ್ನ ದೂಷಿಸ್ತಾ ಇದ್ದೀವಿ, ಅಥವಾ ನಾವು ಏನನ್ನೂ ಅವ್ರ ಬಗ್ಗೆ ಅವ್ರ ಹತ್ರನೇ ಕೇಳದೆ ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇದ್ದೀವಿ, ನಡೀದೇ ಇರೋ ವಿಷಯಗಳನ್ನು ನಡೆದಿದೆ ಅಂತ ಊಹಿಸ್ಕೊಳ್ತಾ ಇದ್ದೀವಿ. ಇವೆಲ್ಲ ಕೂಡ ನಮ್ಮ ಮೆಚುರಿಟಿ ಲೆವೆಲ್ಗೆ ಬಿಟ್ಟಿದ್ದು. ನಮ್ಮ ಪಕ್ವತೆ ಸ್ಟ್ರಾಂಗ್ ಆಗಿದ್ದರೆ ನಮ್ಮ ನಾಳೆ ಕೂಡ ಚೆನ್ನಾಗಿರುತ್ತೆ. ಈಗ ನಾವೆಲ್ಲ ಯೋಚನೆ ಮಾಡೋಣ, ನಮ್ಮೆಲ್ಲರ ಪಕ್ವತೆಯನ್ನು, ನಮ್ಮ ಮೆಚುರಿಟಿ ಲೆವೆಲ್ನ ಜಾಸ್ತಿ ಮಾಡ್ಕೊಳ್ಳೋಣ. ಮೆಚುರಿಟಿ ನಮಗೆ ಜಾಸ್ತಿ ಆಗಬೇಕಾಗಿರೋದು ನಮ್ಮ ಏನು ಓದೋ ಪುಸ್ತಕದಿಂದ, ಅಂದರೆ ನಾವು ಏನು ಸಬ್ಜೆಕ್ಟಲ್ಲಿ ಓದ್ತೀವಿ ಅವ್ರಿಗೆ ಮಾತ್ರ ಮೆಚುರಿಟಿ ಇರುತ್ತೆ ಅಂತ ಅಲ್ಲ. ಜೀವನದ ಅನುಭವಗಳನ್ನು ಯಾರು ಅನುಭವಿಸೋದಕ್ಕೆ ರೆಡಿ ಇದ್ದಾರೆ, ಬರುವಂತಹ ತಪ್ಪುಗಳನ್ನು ಸ್ವೀಕರಿಸೋಕ್ಕೆ ಯಾರು ರೆಡಿ ಇದ್ದಾರೆ ಅಂಥವರಿಗೆ ಮೆಚುರಿಟಿ ಲೆವೆಲ್ ಬರುತ್ತೆ. ಸೊ ಇವತ್ತಿಂದ ನಾವೆಲ್ಲರೂ ಕೂಡ ಸ್ವಲ್ಪ ಪಕ್ವತೆಯಿಂದ ಜೀವಿಸೋಣ. ಸೊ ಆಗ ಜೀವನ ತುಂಬ ಸುಂದರವಾಗಿರುತ್ತೆ. Thank you.